ಅದಕ್ಕೆ ಕರೆ ಮಾಡಬೇಕು. ಏನಕ್ಕಂದ್ರೆ ನಿಮ್ಗೆ ಯಾರ ಕೈಲೂ ಹೇಳ್ಕೊಳಕ್ಕಾಗ್ದಲೆ ನಿಮ್ಗೆ ಯಾರಿಗೂ ಹೆಲ್ಪ್ ಮಾಡಕ್ ಯಾರು ಇಲ್ಲ ಅಂತ ಅನ್ಕೊಳ್ಳೇಬಾರ್ದು. ಸರ್ಕಾರ ಅದಕ್ಕಂತಾನೆ ಎಲ್ಲ ವ್ಯವಸ್ಥೆ ಮಾಡಿಟ್ಟಿದೆ, ಆದ್ರೆ ನಿಮ್ಗೆ ಅರಿವಿಲ್ಲ ಅಷ್ಟೇ. ಅದನ್ನ ಎಜುಕೇಶನ್ ನಿಮ್ ಶಿಕ್ಷಕ ಏನು ಸಂಸ್ಥೆ ಇದೆಯಲ್ಲ, ಅಲ್ಲಿ ಅವರು ಕೊಡಬೇಕು. ಕೆಲವೊಬ್ರು ಕೊಟ್ಟಿಲ್ಲ, ಅರ್ಥ ಆಯ್ತಾ? ನಾವು ಸಾಧ್ಯವಾದಷ್ಟು ನಮ್ಮ ಸ್ಟೇಷನ್ ವತಿಯಿಂದ ನಾವು ಕ್ಲಾಸಸ್ ಹಮ್ಕೊಂತೀವಿ, ಈ ತರ ಒಂದು ಸ್ಟೇಜ್ ಅಲ್ಲಿ ಅದನ್ನ ಎಕ್ಸ್ಪ್ಲೇನ್ ಮಾಡಕ್ ಟ್ರೈ ಮಾಡ್ತೀವಿ, ಅರ್ಥ ಆಯ್ತಾ? ಅದನ್ನ ಪೋಷಕರು ಕೂಡ ತಿಳ್ಕೊಬೇಕು ಇದ್ರ ಬಗ್ಗೆ. ಚೈಲ್ಡ್ ಮ್ಯಾರೇಜ್ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಮತ್ತೆ ಮಕ್ಕಳು 18 ವರ್ಷದ ಒಳಗಡೆ ನೀವು ಏನೋ ಗಾಡಿಗಳು ಕೊಟ್ಬಿಡ್ತೀರ, 18 ವರ್ಷಕ್ಕೆ ಅವ್ರ ಲೈಸೆನ್ಸೇ ಇರಲ್ಲ. ನಿಮ್ಮ ಹತ್ರನೇ ಇನ್ಶೂರೆನ್ಸ್ ಇಟ್ಕೊಂಡಿರಲ್ಲ, ಲೈಸೆನ್ಸ್ ಇಟ್ಕೊಂಡಿರಲ್ಲ, ಓಡಿಸ್ತಾ ಇರ್ತೀರಾ ಹೆಲ್ಮೆಟ್ ಹಾಕ್ದಂಗೆ. ಅದನ್ನ ಮಕ್ಳಿಗೂ ಹೇಳ್ಕೊಡ್ತಾ ಇದ್ದೀರಾ. ನೀವೇನ್ ಮಾಡ್ತೀರಾ, ಮಕ್ಳು ಅದನ್ನೇ ಕಲಿತಾರೆ, ಅವ್ರು ಅವ್ರ ಮಕ್ಳಿಗೂ ಅದೇ ಕಲ್ಸ್ಕೊಡ್ತಾರೆ. ಸೊ 18 ವರ್ಷದ ಒಳಗಡೆ ಮಕ್ಳು ಕೆಲವರೆಲ್ಲ ಸ್ಕೂಲ್ಗೆ 10th ಕ್ಲಾಸಲ್ಲೆಲ್ಲ ವೆಹಿಕಲ್ಸ್ ತಗೊಂಡ್ಬರ್ತಾರೆ, ಟೂ ವೀಲರ್ಸ್ ತಗೊಂಡ್ಬರ್ತಾರೆ, ಕಾರ್ ತಗೊಂಡ್ಬರ್ತಾರೆ. ಅದೆಲ್ಲ ತಪ್ಪಿದೆ, ಅರ್ಥ ಆಯ್ತಾ? ಅವ್ರು ತಗೊಂಬರೋದು ಏನು ಅದು ತಿಳ್ಕೊಂಬಿಡಿ ಪೋಷಕರು. ಮಕ್ಳು ತಗೊಂಬಂಡು ಯಾರಿಗಾರು ಗುದ್ದು ಆಕ್ಸಿಡೆಂಟ್ ಆಗಿ ಅವ್ರಿಗೇನಾರು ಅಪಾಯ ಆಯ್ತು ಅಂದ್ರೆ ನೀವು ಹೊಣೆಗಾರಿಕೆ ಆಗ್ತೀರಾ. ಡೈರೆಕ್ಟ್ ಹೊಣೆಗಾರಿಕೆ ಮಕ್ಕಳಾಗಲ್ಲ, ಪೋಷಕರಾಗ್ತೀರಾ. ಇನ್ಶೂರೆನ್ಸ್ ಇಲ್ದಲೆ ಗಾಡಿ ಯಾರಿಗಾರು ಗುದ್ದಿ ಮಕ್ಳು ಏನಾರು ಆಯ್ತು ಅಂದ್ರೆ, ಅವ್ನೇನಾರ ಪ್ರಾಣ ಅಪಾಯ ಆಯ್ತು, ಅವ್ನ ಪ್ರಾಣ ಏನಾರು ಕಳ್ಕೊಂಡ ಅಂದ್ರೆ, ಅವನು ಇವಾಗ ಚಿಕ್ಕ ಏಜಲ್ಲಿ ಇರ್ತಾನೆ, ಅವ್ನ ಡಿಪೆಂಡೆಂಟ್ಸ್ ತುಂಬಾ ಇರ್ತಾರೆ, ಹತ್ತತ್ರ 1-1.5 ಕೋಟಿ ರೂಪಾಯಿ ಅವನಿಗೆ ಕಟ್ಕೊಡ್ಬೇಕಾಗ್ತದೆ. ನಿಮ್ಮ ಆಸ್ತಿ ಮಟ್ಟ ಏನಿದೆ ಎಲ್ಲ ಕಳ್ಕೊಬೇಕಾಗ್ತದೆ ನೀವು. ನೀವು ಮಾಡೋ ಒಂದು ಸಣ್ಣ ತಪ್ಪಿಂದ, ನೀವೊಂದು ಏನು ಅಜಾಗರೂಕತೆಯಿಂದ, ಏನ್ ನಿರ್ಲಕ್ಷ್ಯತೆಯಿಂದ ಇದನ್ನ ಮಾಡ್ತೀರೋ, ಅದು ನೀವು ಸಣ್ಣ ತಪ್ಪು ನಿಮ್ಮ ಜೀವನನೇ ಹಾಳು ಮಾಡ್ತದೆ. ಮಕ್ಳು ಕೊಟ್ಟು ಅವ್ರೇನಾರು ಹೋಗಿ ಗುದ್ದಿ ಇನ್ನೊಂದು ಯಾರೋ ವ್ಯಕ್ತಿಗೆ ಏನೋ ತೊಂದರೆ ಆಗಿ ಅವ್ನಿಗೇನೋ ಪ್ರಾಣ ಕಳ್ಕೊಂಡ ಅಂದ್ರೆ ಏನಾಗ್ತದೆ ಹೇಳಿ? ಇನ್ಶೂರೆನ್ಸ್ ಇರಲ್ಲ ನಿಮ್ ಗಾಡಿಗೆ, ಆ ಹುಡುಗಂಗೆ ನೀವು ಲೈಸೆನ್ಸ್ ಇರಲ್ಲ, ಏಜ್ ಇನ್ನ 18 ಆಗಿರಲ್ಲ. ಅದಕ್ಕೆ ಯಾರು ಡೈರೆಕ್ಟ್ ಹೊಣೆಗಾರಿಕೆ ಆಗ್ತೀರಾ ಹೇಳಿ? ಪೇರೆಂಟ್ಸೇ ಹೊಣೆಗಾರಿಕೆ ಆಗ್ತೀರಾ. ಕಾನೂನಲ್ಲಿ ಇಷ್ಟೆಲ್ಲ ಇದೆ, ಅದನ್ನ ತಿಳ್ಕೊಬೇಕು. ಸಣ್ಣ ತಪ್ಪು ದೊಡ್ಡ ಪರಿಣಾಮಗಳನ್ನ ಬೀರ್ತದೆ. ಸಣ್ಣ ತಪ್ಪು, ನಿಮ್ಮ ನಿರ್ಧಾರ ಕರೆಕ್ಟ್ ಆಗಿರ್ಬೇಕು. ಮಕ್ಳಿಗೆ ನೀವೇನು ಹೇಳ್ಕೊಡ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಅರಿವಿರಬೇಕು ಫಸ್ಟ್. ಆಮೇಲೆ ಮಕ್ಳು ಎಲ್ಲರೂ ಇವಾಗ ಏನು ಮೊಬೈಲ್ಗೆ ಅಡಿಕ್ಟ್ ಆಗ್ತೀರಲ್ಲ, ದಯವಿಟ್ಟು ಅದಕ್ಕೆ ಅಡಿಕ್ಟ್ ಆಗಬೇಡಿ. ಮೊಬೈಲಿಂದ ತುಂಬಾ ಕೆಟ್ಟ ಪರಿಣಾಮಗಳಾಗ್ತಿದೆ. ಯಾವ ತರ ಅಂತ, ಫಾರ್ ಎಕ್ಸಾಂಪಲ್, ನೀವೆಲ್ಲ ಸೋಷಿಯಲ್ ಮೀಡಿಯಲ್ಲಿ ಇರ್ತೀರಾ ಅನ್ಕೊಳ್ಳಿ. ಎಲ್ಲರಿಗೂ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಕೌಂಟ್ಸ್ ಇದೆಯಾ ಇಲ್ವಾ? ಯೂಟ್ಯೂಬ್ ನೋಡಲ್ವಾ? ನೋಡ್ತೀರಾ? ಇನ್ಸ್ಟಾಗ್ರಾಮ್ ನೋಡಲ್ವಾ? ನೋಡ್ತೀರಲ್ವಾ? ಅಲ್ಲ, ನಿಮ್ ತಂದೆ ತಾಯಿದಾರು ಅಕೌಂಟ್ಸ್ ಇರುತ್ತಲ್ವೇನ್ರಪ್ಪ ಇನ್ಸ್ಟಾಗ್ರಾಮ್ ಅಲ್ಲಿ? ಇರುತ್ತಲ್ವಾ? ಅದ್ರಲ್ಲಿ ನೋಡ್ತೀರಲ್ವಾ? ಅದ್ರಲ್ಲಿ ಏನಂತ ಹಾಕ್ತೀರಾ ಹೇಳಿ? ಇದು ನಮ್ಮ ಮನೆ, ಇದು ವಿಡಿಯೋ ನೋಡಿ, ಇದೆಲ್ಲ ನಮ್ಮ ಮನೆ, ಇದು ನಮ್ಮ ಫ್ಯಾಮಿಲಿ ಅಂತೆಲ್ಲ ತೋರಿಸ್ತೀರಿ. ನಿಮ್ಮ ಅಮ್ಮ ಏನೋ ಗೋಲ್ಡ್ ಚೈನ್ ಹಾಕೊಂಡಿರ್ತಾರೆ ಅದರಲ್ಲಿ ಯಾವ್ದೋ ಒಂದು ಫಂಕ್ಷನ್ ಅಲ್ಲಿ. ಅವರು ಜನ, ಬೇರೆ ಜನ ನೋಡ್ತಾರೆ. ಯಾರು ನೋಡ್ತಾರೆ ಹೇಳು? ಕಳ್ಳ ನೋಡ್ತಾನೆ ಅದನ್ನ. ನಿಮ್ಮಮ್ಮ ಗೋಲ್ಡ್ ಚೈನ್ ಹಾಕೊಂಡಿರೋದು, ಓ, ಇಲ್ಲಿ 100 ಗ್ರಾಮ್ ಗೋಲ್ಡ್ ಚೈನ್ ಹಾಕೊಂಡಿದ್ದಾರೆ ಅವರು, ಇವ್ರ ಮನೇಲಿ 100 ಗ್ರಾಮ್ ಗೋಲ್ಡ್ ಚೈನ್ ಇದೆ ಅಂತ ಹೆಂಗ್ ಗೊತ್ತಾಗುತ್ತೆ ಹೇಳಿ ಕಳ್ಳಂಗೆ? ನೀವು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಫೋಟೋ ಹಾಕ್ತಿರಲ್ಲ, ಅದರಿಂದ ಗೊತ್ತಾಗುತ್ತೆ. ಈಗೆಲ್ಲ ಕಳ್ಳರು ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ. ಹಳೆ ಕಳ್ಳರೆಲ್ಲ ಇಲ್ಲ, ಕಳ್ಳರು ಅಪ್ಡೇಟ್ ಆಗಿದ್ದಾರೆ.
ಹೆಂಗೆ ಈ ಸೊಸೈಟಿನ ಅಪ್ಡೇಟ್ ಆಗ್ತಾ ಇದೆ, ಟೆಕ್ನಾಲಜಿ ಅಪ್ಡೇಟ್ ಆಗ್ತಾ ಇದೆ, ಕಳ್ಳರು ಕೂಡ ಅಪ್ಡೇಟ್ ಆಗ್ತಾ ಇದಾರೆ. ವಾಟ್ಸಪ್ ಅಲ್ಲಿ DP ಹಾಕ್ತಿರಲ್ಲ, ಮೂರು ಜನ ಫ್ಯಾಮಿಲಿ ಇಟ್ಕೊಂಡು, "Today we are going to Mysore, all our family members all are going to Mysore" ಅಂತ ಒಂದು ಸ್ಟೇಟಸ್ ಹಾಕ್ತೀರಾ. ವಾಟ್ಸಪ್ ಅಲ್ಲಿ ಹಾಕ್ತೀರಾ, ಫೇಸ್ಬುಕ್ ಹಾಕಿ ಹಾಕ್ತೀರಲ್ವಾ? ಕರೆಕ್ಟಾ? ಕಳ್ಳಂಗ್ ಗೊತ್ತಾಗ್ತದೆ, ಇವರೆಲ್ಲ ಮೈಸೂರಿಗೆ ಹೋಗಿದ್ದಾರೆ, ಮನೇಲಿ ಯಾರು ಇಲ್ಲ ಅಂತ. ಕರೆಕ್ಟಾ? ಸಿಂಪಲ್ಲಾ? ಹೆಂಗಾಗ್ತಿದೆ ಕ್ರೈಮು? ಹಿಂಗೆ ಆಗ್ತಾ ಇರೋದು ಕ್ರೈಮು. ಕಳ್ಳ ಅದನ್ನ ನೋಡ್ತಾನೆ, ಈಸಿಯಾಗಿ ಹೋಗ್ತಾನೆ. ಮನೇಲಿ ಕಾಫಿ ಕುಡಿಸ್ಕೊಂಡು, ಏನೋ ಕಾಫಿನ ಮಾಡ್ಕೊಂಡು ಕುಡ್ಕೊಂಡು, ಕಾಲ್ ಮೇಲೆ ಕಾಲು ಹಾಕೊಂಡು, ಟಿವಿ ನೋಡ್ಕೊಂಡು ಆರಾಮಾಗಿ ಹೋಗ್ತಾನೆ. ಒಂದು ಡೇ ನೈಟ್ ಅಲ್ಲಿ ಸ್ಟೇ ಮಾಡ್ಬಿಟ್ಟು. ಯಾಕಂದ್ರೆ 2 days we are going to Mysore ಅಂತ ಹಾಕ್ಬಿಡ್ತೀರಲ್ಲ ಸ್ಟೇಟಸ್ ಅಲ್ಲಿ, "All our family members, we are going to Mysore for 2 days." ಮುಗ್ದಾಯ್ತು.
ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ನಲ್ಲಿ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.